ರೈತ ಬಾಂಧವರಿಗೆ ಹಾಗೂ ನನ್ನ ಎಲ್ಲ ಪ್ರಿಯ ವೀಕ್ಷಕರಿಗೂ ದೇವರಗುಡ್ಡದ ಜಾತ್ರೆಯ ಹಾರ್ದಿಕ ಶುಭಾಶಯಗಳು. ನಾನು ಇವತ್ತು ದೇವರಗುಡ್ಡ ಜಾತ್ರೆ, ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ದೇವರಗುಡ್ಡ ಜಾತ್ರೆಯಲ್ಲಿ ಬಂದಿರ್ತೇನೆ. ಇವತ್ತು ನಾನು ಇಲ್ಲಿ ದಯಾನಂದ ಅನ್ನೋರು ತುಮಕೂರು ಭಾಗದವರು, ಇವರು ವ್ಯಾಪಾರಸ್ಥರು. ಒಳ್ಳೆಯ ಜಾನುವಾರುಗಳು, ಖಾತ್ರಿ ಇರ್ತಕ್ಕಂಥ ಜಾನುವಾರುಗಳು ತೊಗೊಂಬಂದು ಕೊಡ್ತಾರೆ ರೈತರಿಗೆ. ಅಗದಿ ಪ್ಯೂವರ್ ಖಾತ್ರಿ ಇರ್ತಕ್ಕಂಥ ಹಳ್ಳಿಕಾರ ಜಾತಿ ತೊಗೊಂಬಂದು ಕೊಡ್ತಾರೆ. ಇವರು ಈ ಜಾತ್ರೆ ಒಳಗೆ ಒಂದು ಐವತ್ತ್ಮೂರು ಜೊತೆ ಹೋರಿಗಳನ್ನು ಹಾಗೂ ಎತ್ತುಗಳನ್ನು ಹಾಕ್ಯಾರ. ಇವತ್ತು ಇವರ ಇವರಲ್ಲಿ ಸಾಕಷ್ಟು ವ್ಯಾಪಾರ ಏನೋ ಆಗ್ಯಾವ ಇವ್ರ ಹತ್ರ ಇವ್ರ ಕಡೆ. ಯಾಕಂದ್ರೆ ಖಾತ್ರಿ ತೊಗೊಂಬಂದು ಕೊಡೋದು ಕೊಡ್ತಾರೆ. ಆದ ಕಾರಣ ಇವರಲ್ಲಿ ನಮ್ಮ ಭಾಗದ ರೈತರೆಲ್ಲ ಇವ್ರ ಹತ್ರ ಕೊಂಡ್ಕೊಂತಾರೆ. ಖಾತ್ರಿ ವ್ಯಾಪಾರಸ್ಥರು ಒಳ್ಳೆಯ ಜಾತಿವಂತ ಕರುಗಳು ತೊಗೊಂಬಂದು ಕೊಡ್ತಾರೆ. ಪ್ಯೂವರ್ ಹಳ್ಳಿಕಾರ ಹೋರಿಗಳು ತೊಗೊಂಬರ್ತಾರೆ. ಇವ್ರದ್ದು
ಜೋಳಿನ ಕೇಳ ಒದ್ರ ಒದ್ರ ಬಿಡಿ ಕಡೆ.
mobile number nine seven four zero four zero one double three one.
ಎರಡು ಸೇಮ್ದಾವ.
ಇವ್ರನ್ನ ಸಂಪರ್ಕ ಮಾಡ್ಬೋದು. ಅಗದಿ ಖಾತ್ರಿ ಹೋರಿಗಳು ತೊಗೊಂಬರ್ತಾರೆ. ಬೀಜದ ಹೋರಿ ಅದಾವು ಇವ್ರ ಹತ್ರ. ಆಮೇಲೆ ಹಬ್ಬದ ಹೋರಿಗಳನ್ನು ಅದಾವು. ಹಬ್ಬದ ಹೋರಿಗಳು ಬರ್ಲಿಕ್ಕತ್ತವ ಅಂತಂದು ಇವಾಗ ಬೀಜದ ಹೋರಿ ಒಂದು ಬಂದೈತಿ. ಎತ್ತುಗಳನ್ನು ಸಹ ದೊಡ್ಡ ಪ್ರಮಾಣದೊಳಗೆ ಇರ್ತಕ್ಕಂಥ ಎತ್ತುಗಳು ಅದಾವ ಇವ್ರ ಹತ್ರ. ನಮ್ಮ ಗದಗ ಜಾನುವಾರು ಮಾರುಕಟ್ಟೆಗೆ ಬರ್ತಾರೆ. ಇಲ್ಲಿ ಹಾವೇರಿ ಒಳಗಿರ್ತಾರೆ, ರಾಣೆಬೆನ್ನೂರು ಒಳಗಿರ್ತಾರೆ, ತುಮಕೂರು. ಇವರು ಹಳ್ಳಿಕಾರ ರಾಜ ಅಂದ್ರೆ ತಪ್ಪ ಹಾಕಿಲ್ಲ. ಇಂಥ ಜಾತಿವಂತ ಕರುಗಳನ್ನ ತೊಗೊಂಬರ್ತಾರೆ ಇವರು. ಅಷ್ಟೇ ಖಾತ್ರಿ ಇರ್ತಕ್ಕಂಥ ಎತ್ತುಗಳನ್ನ ತೊಗೊಂಬರ್ತಾರೆ. ಇವರು ದೊಡ್ಡ ಪ್ರಮಾಣದ ವ್ಯಾಪಾರಸ್ಥರು ಇವರು. ಐವತ್ತು ಜೋಡಿ ಸಾಕೋದು ಸಲುವುದಂದ್ರೆ ಸಾಮಾನ್ಯದ ಕೆಲಸ ಅಲ್ಲ ಇವ್ರದ್ದು. ಯಾಕಂದ್ರೆ ಹಳ್ಳಿಕಾರ ಜಾತಿದು ಯಾವ ಸೊರಗಬಾರ್ದು ಅಂತಂದು ಅದ್ರ ತಕ್ಕಂಗೆ ಫುಡ್ ಎಲ್ಲದು ಕೊಡ್ಬೇಕಾಗತ್ತೆ. ತಯಾರಿ ಯಾವುದೇ ಯಾವುದೇ ಥರದ ದನಗಳು ಕೆಡಲಾರ್ದಂಗೆ ನೋಡ್ಕೊತಾರೆ. ಇದು ಬೀಜದ ಹೋರಿ ಹದಿನೆಂಟು ತಿಂಗಳದ್ದು ಐತಿ ಇದು. ಇದು ಅಗ್ರಿ ಪ್ಯೂವರ್ ಜಾತಿವಂತ ಹೋರಿ ಇದು. ಇದು ಪೂರ್ತಿ ದೇಶಿ ಜಾತಿ ಕರುಗಳಿದೆ. ಹಳ್ಳಿಕಾರ ರಾಜ ದಯಾನಂದ್ ಅವರು. ಯಾವುದು ನೋಡ್ತಿ ಯಾವುದು ಬಿಡ್ತಿ ಅನ್ನೋದು ಹಂಗದವು ನೋಡ್ರಿ. ಅಗದಿ ಪಕ್ಕಾ ಹಳ್ಳಿಕಾರ ಜಾತಿ ಒಳಗೆ ಕರುಗಳು ದೊಡ್ಡ ಪ್ರಮಾಣದ ಇದಾವಲ್ಲ ಇವ್ರದ್ದು.
ಇವು ಭಾರಿ ಚಂದ ಐತಿ ಕೊಂಬು.
ಭಾರಿ ಜಾತಿಯಲ್ಲಿ ಇರ್ತಕ್ಕಂಥ ಹೋರಿಗಳು.
ಏ ಪಾಪ ಬಂದು ಹೋಯ್ತಾಳ.
ಅಣ್ಣವ್ರು ಇದಾರೆ,
ಸುಮ್ಕೊಡ್ ತಂಗಿ ನೀನು ಈಗ ಅಲ್ಲ, ಮತ್ ನಾಳೆಗ್ ಬಾ ಅಂತ.
ದಯಾನಂದ ಅನ್ನೋರು ಹಳ್ಳಿಕಾರ ರಾಜ ಅಂದ್ರೆ ಇವ್ರು ದಯಾನಂದ. ಇವ್ರ ನಂಬರ್ ನೈನ್. ರೈತ ಬಾಂಧವರೇ, ಸಾಕಷ್ಟು ದನಗಳು ಕೂಡ್ಯಾವು ಇವತ್ತ. ಹ್ಞೂ ನಮ್ಮ ಅಗದಿ ಒಳ್ಳೊಳ್ಳೆ ಜಾತಿ ಇರ್ತಕ್ಕಂಥ ಹಳ್ಳಿಕಾರ ಜಾತಿಗಳು, ಭಾರಿ ಸ್ಪೀಡ್ ಇರ್ತಕ್ಕಂಥ ಹೋರಿಗಳು, ಎಲ್ಲ ವಾತಾವರಣಕ್ಕೂ ಒಗ್ಗುವಂಥ ಹೋರಿಗಳು
ಅದು ಜೋಡಿ ಜೋಡಿ ಕೊಟ್ಟ ನಾವು ಜೋಡಿ ಜೋಡಿ ಇಪ್ಪತ್ತೆರಡು ಕೊಡ್ತೈತೆ.
ನಮ್ಮದು ಹಳ್ಳಿಕಾರ ಹೋರಿ. ನೋಡು ನೋಡುಗರನ್ನು ಆಕರ್ಷಣೆಗೊಳ್ಳುತ್ತಿರುವ ಹಳ್ಳಿಕಾರ ಹೋರಿಗಳು ನಾನಾ ಭಾಗಗಳಿಂದ ಬಂದಾರ. ಮೈಸೂರ್ಲಿಂದ ಬಂದಾರ, ಮಂಡ್ಯಲಿಂದ ಬಂದಾರ, ಹಾವೇರಿಲಿಂದ ಬಂದಾರ, ತುಮಕೂರ್ಲಿಂದ ಬಂದಾರ, ಸಾಕಷ್ಟು ಭಾಗ. ಆ ರೈತ ಬಾಂಧವರೇ ಹಾಗೂ ನನ್ನ ಎಲ್ಲ ಪ್ರಿಯ ವೀಕ್ಷಕರಿಗೆ, ನಾನು ಇವತ್ತು ದೇವರಗುಡ್ಡ ಜಾನುವಾರು ಜಾತ್ರೆಯಲ್ಲಿ ನೋಡಲಿಕ್ಕೆ ಬಂದಿದ್ದೇನೆ. ಜಾನುವಾರುಗಳು ಅಗದಿ ಭರ್ಜರಿ ಕೂಡ್ಯವು. ಜಾನುವಾರುಗಳು ಬಹಳ ಪ್ರಮಾಣದಲ್ಲಿ ಕೂಡ್ಯವು. ಇವತ್ತು ತುಂಬ ಜಾತ್ರೆ. ದೇವರಗುಡ್ಡ ಜಾನುವಾರು ಜಾತ್ರೆಯಲ್ಲಿ ಜಾನುವಾರುಗಳನ್ನು ಹೂಡಿ ನೋಡಿ ಪರೀಕ್ಷಿಸಿಕೊಂಡು ಕೊಂಡರ ಕೊಂಡೊಯ್ಯುತ್ತಿರುವ ರೈತರು. ಯಾವ್ರವ್ರ ಏನಾರ? ಧಾರವಾಡ. ಮುಗಿದು ರೀ ವ್ಯಾಪಾರ? ಎಟ್ಟಕ್ಕಾದವು ರೀ?
ಒಂದು ಲಕ್ಷ ಹದಿನೈದು ಸಾವಿರ.
ಒಂದು ಲಕ್ಷ ಹದಿನೈದು ಸಾವಿರ. ಯಾರ ಕಡೆ ತೊಗೊಂಡ್ರಿ?
ಇವು ಯಾವ್ರಣ್ಣ? ಗಂಗಾಪುರದಾರ.
ಗಂಗಾಪುರ. ಗಂಗಾಪುರ ರೈತರು.
ಹಾಂ,
ಹ್ಞೂ ರೀ, ಒಳ್ಳೆ ಬಿರ್ಸದವ್ರಿ ಹೋರಿ.
ಹೌದು ಸರ್.
ಹ್ಞೂ ರೀ.
ಗದಗನವ್ರಿ ಅದು.
ಹ್ಞೂ ರೀ. ಬಾಯಲ್ಲಿ ಹೆಂಗದವ್ರಿ ಇವು?
ಇವ ಆ ಕಡೆ ಆರಲ್ಲ ಅದಾರ.
ಆರಲ್ಲ.
ಹ್ಞೂ
ಹ್ಞೂ ರೀ. ನೀವಲ್ರ ತೊಗೊಂಡ್ರಿ?
ನಾವ ರೀ.
ಹ್ಞೂ ರೀ. ನಿಮ್ಮ ಮೊಬೈಲ್ ನಂಬರ್ ಏನ?
ತೊಂಬತ್ತು ಮೂವತ್ತಾರು ಡಬಲ್ ಮೂರು ಹದಿನೇಳು ಅರವತ್ತೇಳು ರೀ.
ತೊಂಬತ್ತು ಮೂವತ್ತಾರು ಡಬಲ್ ಮೂರು ಹದಿನೇಳು ಅರವತ್ತೇಳು. ಓಕೆ ರೀ. ಧಾರವಾಡ ಅಲ್ರಿ?
ಹೊಯ್ಕೊಳ್ಳ ಹೊಯ್ಸ್ಕೊಳ್ಳ್ರಿ ಸಾಕ.
ಧಾರವಾಡ ಅಲ್ರಿ?
ಒಂದು ಧಾರವಾಡ ರೀ.
ಹಾಂ, ಧಾರವಾಡಲಿಂತ ಭಾಗದಿಂದ ರೈತರು ಬಂದಾರ. ಜಾನುವಾರು ದೇವರಗುಡ್ಡ ಜಾತ್ರೆ ಒಳಗೆ ತೊಗೊಂಡ್ರೆ ಒಂದು ಲಕ್ಷ ಹದಿನೈದು ಸಾವಿರ ಅಂದ್ರಲ್ಲ, ಒಂದು ಲಕ್ಷ ಹದಿನೈದು ಸಾವಿರ ಕೊಟ್ಟು ತೊಗೊಂಡ್ರೆ ತೊಗೊಂಡಂಥ ಜಾನುವಾರು ಹೂಡಿ ನೋಡಿ ಖಾತ್ರಿಪಡಿಸ್ಕೊಂಡು ಕೊಂಡೊಯ್ತಿದ್ದಾರೆ.
ಹ್ಞೂ ಒಂದು ಹೋಗ್ಕೊ.
ವ್ಯಾಪಾರ ಆದ ನಂತರ ಹೂಡಿ ನೋಡಿ ಪರೀಕ್ಷೆ ಮಾಡ್ಕೊಂಡು ಕೊಂಡೊಯ್ಯೋದು ಭಾಳ ಉತ್ತಮ.
ಹೊಡ್ಕಲ್ಲ ಸಾಕನ ಮಟ ಹೊಡ್ಕ ನೀನು.
ಹ್ಞೂ ಅಣ್ಣಾರ ನಿಮ್ಮಲ್ರಿ?
ನಮ್ಮೂರೇ.
ಎಷ್ಟು ಕೊಟ್ರಿ?
ಒಂದು ಹದಿನೈದು ಕೊಟ್ಟವ್ರಿ.
ಒಂದು ಹದಿನೈದು ಕೊಟ್ರಿಲ್ರ? ಎಷ್ಟು ಜೊತೆ ತಂದಿದ್ರಿ?
ಐದು ಜೊತೆ ತಂದವ್ರಿ.
ಐದು ಜೊತೆ ತಂದಿದ್ರಿ. ರೈತರೇನ್ರಿ ವ್ಯಾಪಾರಸ್ಥರ? ವ್ಯಾಪಾರಸ್ಥರಲ್ರ? ಹ್ಞೂ ರೀ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ನಾವು.
ಮೊಬೈಲ್ ನಂಬರ್ ನಮ್ಮ ಹುಡುಗನ ಕಡೆಗೆ ಐತ್ರಿ ಫೋನ್.
ಹೌದು ರೀ, ಇರಲಿ ಬಿಡ್ರಿ, ಪರವಾಗಿಲ್ಲ. ಭಾರಿ ಖಾತ್ರಿ ಕೊಟ್ಟರು ಜಾನುವಾರುಗಳನ್ನ. ಕತ್ತೈತಿ, ಭಾಳ ಚುರುಕಾಗೈತಿ. ತುಮಕೂರ್ಲಿಂತ ಬಂದಾರ ರೈತರು, ಹಾವೇರಿಲಿಂತ ಬಂದಾರ, ರಾಣೆಬೆನ್ನೂರ್ಲಿಂತ ಬಂದಾರ, ಮೈಸೂರ್ಲಿಂತ ಬಂದಾರ, ಮಂಡ್ಯಲಿಂತ ಬಂದಾರ, ಶ್ರೀರಂಗಪಟ್ಟಣದಿಂದ ಬಂದಾರ, ಹಾಸನದಿಂದ ಬಂದಾರ, ಶಿವಮೊಗ್ಗದಿಂದ ಬಂದಾರ, ಯಾದಗಿರಿ, ಕೊಪ್ಪಳ, ಬಳ್ಳಾರಿ, ಹೊಸಪೇಟೆ, ಬಿಜಾಪುರ, ನಾನಾ ಭಾಗಗಳಿಂದ ಧಾರವಾಡ, ಹುಬ್ಬಳ್ಳಿ, ಗದಗ, ಲಕ್ಷ್ಮೇಶ್ವರ, ಸುತ್ತಮುತ್ತ ಭಾಗದ ರೈತರೆಲ್ಲ ನಮ್ಮದು ದೇವರಗುಡ್ಡ ಜಾತ್ರೆ ಅತಿ ಫೇಮ ಫೇಮಸ್ ಆದಂಥ ಜಾತ್ರೆ ಇದು. ಪ್ರತಿ ವರ್ಷವೂ ನಡಿತೈತಿ. ಪ್ರತಿ ವರ್ಷವೂ ಸಹಸ್ರಾರು ಜನರು ಭಾಗವಹಿಸ್ತಾರೆ. ಜಾನುವಾರುಗಳನ್ನು ಅದೇ ಥರನೂ ಬರ್ತವೆ. ಅತಿ ಹೆಚ್ಚು ಜಾನುವಾರುಗಳು ಇಲ್ಲಿ ಬಂದಿರ್ತವೆ. ಇದು ಒಬ್ಬೊಬ್ರದ್ದು ಒಂದೊಂದು ದವಣಿ ಒಳಗೆ ನಲ್ವತ್ತು ಜೊತೆ, ಇಪ್ಪತ್ತೈದು ಜೊತೆ, ಐವತ್ತು ಜೊತೆ, ಐವತ್ತೈದು ಜೊತೆ ಹಿಂಗೆ ಕಟ್ಟಿರ್ತಾರೆ. ಇಲ್ಲಿ ವ್ಯಾಪಾರ ವಹಿವಾಟು ಒಂದು ಲಕ್ಷ ರೂಪಾಯಿಲಿಂತ ಒಂದು ಲಕ್ಷ ಐವತ್ತು ಸಾವಿರವರೆಗೂ ಮಾರಾಟ ಆಗ್ಯಾವು. ಮತ್ತು ಅತಿ ಅಗದಿ ಪ್ಯೂರ್ ಇರ್ತಕ್ಕಂಥ ಜಾನುವಾರುಗಳು ಐದು ಲಕ್ಷದವರೆಗೂ ಮಾರಾಟ ಆಗ್ಯಾವು. ಒಳ್ಳೆಯ ಜಾನುವಾರುಗಳು ಈ ನಮ್ಮ ದೇವರಗುಡ್ಡ ಜಾತ್ರೆಯಲ್ಲಿ ಪಾಲ್ಗೊಳ್ತವು. ಹೆಚ್ಚು ಅದೇ ರೀತಿ ವ್ಯಾಪಾರ ವಹಿವಾಟು ಮಾಡಲಿಕ್ಕೆ ರೈತ ಬಾಂಧವರು ಮತ್ತು ವ್ಯಾಪಾರಸ್ಥರು ಅಷ್ಟೇ ಉತ್ಸಾಹದಿಂದ ಈ ದೇವರಗುಡ್ಡ ಜಾತ್ರೆಯಲ್ಲಿ ಪಾಲ್ಗೊಳ್ತಾರೆ. ಈ ಪಾಲ್ಗೊಂಡಿರ್ತಕ್ಕಂತಹ ವ್ಯಾಪಾರಸ್ಥರಿಗೂ ಹಾಗೂ ನನ್ನ ಎಲ್ಲ ರೈತರಿಗೂ ಹಾಗೂ ನನ್ನ ಎಲ್ಲ ಪ್ರಿಯ ವೀಕ್ಷಕರಿಗೂ ಜವಾರಿ ಹೋರಿ ಯೂಟ್ಯೂಬ್ ಚಾನಲ್ ಕಡೆಯಿಂದ ಹಾರ್ದಿಕ ಸ್ವಾಗತಗಳು ಹಾಗೂ ಅಭಿನಂದನೆಗಳು. ನಿಮ್ಮ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ನಿಮ್ಮ ಪ್ರೋತ್ಸಾಹಕ್ಕೆ ನಾನು ಸದಾ ಚಿರಋಣಿಯಾಗಿರುತ್ತೇನೆ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಇನ್ನೂ ಹೆಚ್ಚಿನ ವಿಡಿಯೋ ಮಾಡಲಿಕ್ಕೆ ಅನುಕೂಲ ಆಗ್ತೈತಿ. ನಿಮ್ಮ ಹಳ್ಳಿ ರೈತನ ಮೇಲೆ ನಿಮ್ಮ ಪ್ರೀತಿ ಸದಾ ಇರಲಿ. ನಾನೊಬ್ಬ ಹಳ್ಳಿ ರೈತ, ನಂದು ಹೊಲ ಜಮ್ ಇದೆ. ನಾನು ಅದು ಒಂದು ಏನೋ ರೈತರಿಗೆ ಅನುಕೂಲ ಆಗಲಿ ಅಂತಂತಂದು ಇದು ಒಂದು ಯೂಟ್ಯೂಬ್ ಚಾನಲ್ ಮಾಡಿ ನನ್ನ ವ್ಯವಸಾಯದ ಜೊತೆಗೆ ಇದು ಒಂದು ಏನೋ ನನ್ನ ಕೈಲಾದಷ್ಟು ಸಾಧ್ಯವಾದಷ್ಟು ಸ ರೈತರಿಗೆ ಅನುಕೂಲ ಆಗಲಿ ಅಂತಂದು ಇದು ಒಂದು ಚಾನಲ್ ಮಾಡಿ ನಾನು ಅವ್ರದ್ದು ಫೋನ್ ನಂಬರ್, ಅವ್ರದ್ದು ವಿಳಾಸವನ್ನು ತಿಳಿಸಿರ್ತೀನಿ. ಒಬ್ರಿಗೊಬ್ರಿಗೆ ಅನುಕೂಲ ಅನುಕೂಲ ಆಗ್ತೈತೆ ಅಂತ ರೈತರಿಗೆ ಈ ಅನುಕೂಲವನ್ನು ಸದುಪಯೋಗ ಪಡಿಸ್ಕೊಳ್ಳಿ. ನಾನು ನಿಮ್ಮ ಪ್ರೀತಿಗೆ ಸದಾ ಚಿರಋಣಿಯಾಗಿರ್ತೇನೆ. ನಮ್ಮನ್ನು ಹಳ್ಳಿ ರೈತರನ್ನು ಬೆಳೆಸಿ ನಿಮ್ಮ ಪ್ರೋತ್ಸಾಹಕ್ಕೆ ನಾವು ಯಾವಾಗಲೂ ಸಿದ ಸದಾ ಚಿರಋಣಿಯಾಗಿರುತ್ತೇನೆ. ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡಿ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತೇನೆ. ಧನ್ಯವಾದಗಳು.